ಈ ಸುಸಂದರ್ಭದಲ್ಲಿ ತಮ್ಮ ಅನುಗ್ರಹ ಹಾಗೂ ಮಾರ್ಗದರ್ಶನವು ಉಡುಪಿಯ ಎಲ್ಲ ಭಕ್ತ ಮೂಲಕ ಪ್ರಾರ್ಥಿಸುತ್ತೇವೆ. ಅನ್ನು ಪ್ರಪಂಚದ ಸಾಮಾನ್ಯ ಜನರಿಗೂ ಪರಿಚಯಿಸುವ ಸಲುವಾಗಿ.
ಅಭಿನಂದನೆ. ಮಟ್ಟಾರ್ ರತ್ನಾಕರ ಹೆಗಡೆ ಅವರು, ಯಶ್ಪಾಲ್ ಸುವರ್ಣ ಅವರು, ಗಣೇಶ್ ರಾವ್ ಮತ್ತು ಜಯಪ್ರಕಾಶ್ ಕೆದ್ಲಾಯರು.
ಸಮಾಜಮುಖಿಯಾಗಿ ಸ್ವಾಮೀಜಿ ಇರಬೇಕು ಎಂಬುದಕ್ಕೆ ವಾದಿರಾಜರು ಒಂದು ರೂಪಿಸಿದಂತಹ ಒಂದು ಅತ್ಯಂತ ಒಂದು ಮಾದರಿಯಾದಂತಹ ವ್ಯವಸ್ಥೆಯ ಅಡಿಯಲ್ಲಿ, ಎಲ್ಲೂ ಇಲ್ಲದ ಈ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಎಷ್ಟೋ ವರ್ಷಗಳಿಂದ ಈ ಪರ್ಯಾಯ ಉತ್ಸವ ನಡೆಸಿಕೊಂಡು ಬಂದಿದ್ದು, ಈ ಬಾರಿ ನಮಗೆಲ್ಲರಿಗೂ ಕೂಡ ಅತ್ಯುತ್ಸಾಹ. ಯಾಕೆಂದ್ರೆ ಬಹಳ ಚಿಕ್ಕ ವಯಸ್ಸಿನ ಒಂದು ಯತಿಗಳು ಈ ಪೀಠಕ್ಕೆ ಬರ್ತಾ ಇದ್ದಾರೆ. ನನಗೂ ನೆನಪಾಗ್ತಾ ಇದೆ, ನಾನು ಕೂಡ 13-14ನೇ ವರ್ಷದಲ್ಲಿ ನಾನು ಮೊದಲ ಪರ್ಯಾಯವನ್ನು ಮಾಡಿದ್ದೆ. ಆವಾಗಲೂ ಕೂಡ ಇಡೀ ದೇಶ ಸಂಚಾರ ಮಾಡಿದೆ. ಆವಾಗಿನ ಒಂದು ಹುರುಪು, ಆವಾಗಿನ ಒಂದು ಮಜಾ ಅದು ಮತ್ತೆ ಯಾವ ಸಂದರ್ಭದಲ್ಲೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವತ್ತು ನಾನು ಇಡೀ ಭಾರತ ಸಂಚಾರ ಮಾಡುವಾಗ ನಾನು ಪ್ರವಚನ ಮಾಡಬೇಕಾಗಿಲ್ಲ. ಪುತ್ತಿಗೆ ಸುಗುಣೇಂದ್ರ ತೀರ್ಥರು ಈಗ ಪ್ರವಚನ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಆ ಮಾತಿಗೇನೆ ದೊಡ್ಡ ಚಪ್ಪಾಳೆ ಬರ್ತಾ ಇದೆ. ಯಾಕಂದ್ರೆ ಚಿಕ್ಕ ವಯಸ್ಸಿನವರು ಅವ್ರು ಮಾತಾಡ್ತಾರೆ ಎಂಬುದೇ ಒಂದು, ಏನ್ ಮಾತಾಡ್ತಾರೆ ಎಂಬುದು ಮುಖ್ಯ ಅಲ್ಲ, ಅವ್ರು ಮಾತಾಡ್ತಾರೆ ಎಂಬುದೇ ಒಂದು ದೊಡ್ಡ ಜನರಿಗೆ ಉತ್ಸಾಹ. ಈ ರೀತಿಯಾಗಿ ಬಾಲ್ಯದಲ್ಲಿ ಕೃಷ್ಣನ ಪೂಜೆಯ ಪರ್ಯಾಯ ಅದು ಒಂದು ವಿಶೇಷವಾದ ಆನಂದವನ್ನು ನೀಡುತ್ತದೆ. ಬಾಲಕೃಷ್ಣನನ್ನು ಬಾಲಕನಾಗಿ ಪೂಜೆ ಮಾಡುವುದು ಅದು ಅತ್ಯಂತ ಅಪೂರ್ವವಾದಂತಹ ಒಂದು ಆನಂದದ ಅನುಭೂತಿ. ಅಂತಹ ಒಂದು ಸೌಭಾಗ್ಯ ನಮ್ಮ ವೇದವರ್ಧನ ತೀರ್ಥರಿಗೆ ಇವತ್ತು ಬಂದದ್ದು ಬಹಳ ಒಂದು ಸಂತೋಷದ ವಿಷಯವಾಗಿದೆ. ವೇದವರ್ಧನ ತೀರ್ಥರು ನಮ್ಮೆಲ್ಲರ ಉಡುಪಿಯ ಆಶಾಕಿರಣ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರನ್ನು ನೋಡಿದಾಗ ಅವರಿಗೆ ಒಳ್ಳೆಯ ಬ್ರಾಡ್ ಔಟ್ಲುಕ್ ಇದೆ. ಯಾವಾಗಲೂ ಕೂಡ ಸ್ವಾಮಿಗಳಾದವರಿಗೆ ಒಂದು ಒಳ್ಳೆಯ ಒಂದು ಮಿಷನ್ ಬೇಕು, ಒಳ್ಳೆಯ ಒಂದು ತತ್ವನಿಷ್ಠವಾದಂತಹ ಒಂದು ಧೋರಣೆ ಪಾಲಿಸಿಗಳು ಬೇಕು. ನಮ್ಮ ವೇದವರ್ಧನ ತೀರ್ಥರು ಈಗಾಗಲೇ ಅವರ ವಿಶಾಲವಾದಂತಹ ದೃಷ್ಟಿಕೋನ, ಅದೇ ರೀತಿ ಅತ್ಯಂತ ಉತ್ಸಾಹಭರಿತವಾದಂತಹ ಈ ಒಂದು ಯಾವಾಗಲೂ ಲವಲವಿಕೆಯ ಒಂದು ಪ್ರವೃತ್ತಿ ನಮ್ಮ ಮುಂದಿನ ಪರ್ಯಾಯವನ್ನು ಹೆಚ್ಚು ಆಶಾದಾಯಕವನ್ನಾಗಿ ಮಾಡಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಆ ರೀತಿ ನೋಡಿದಾಗ ಉಡುಪಿ ಈಗ ಅತ್ಯಂತ ಬೆಳವಣಿಗೆಯನ್ನು ಹೊಂದಿದಂತಹ ಕ್ಷೇತ್ರವಾಗಿದೆ. ನಾವೇ ಈಗ ಅನುಭವಿಸ್ತಾ ಇದ್ದೇವೆ. ಮೋದಿಯವರು ಬಂದು ಹೋದ ಮೇಲೆ ಇಲ್ಲಿ ಯಾತ್ರಿಕರ ಸಂಖ್ಯೆಯೇ ಜಾಸ್ತಿ ಆಗ್ತಾ ಇದೆ. ಬಹುಶಃ ನಾವು ಹಿಂದಿ ಮಾತಾಡುವವರನ್ನು ಜಾಸ್ತಿ ಇಡುವ ಒಂದು ಪ್ರಸಂಗವೂ ಬಂದಿದೆ. ಮೋದಿ ಬಂದು ಹೋದ್ಮೇಲೆ ಅನೇಕ ಜನ ಉತ್ತರ ಭಾರತದ ಯಾತ್ರಿಕರು ನಮ್ಮ ಪರ್ಯಾಯದಲ್ಲಿ ಬರ್ತಾ ಇದು ಎಲ್ಲಿ ಉಡುಪಿ ಏನು ಅಂತ ಹೇಳಿ ಜನಗಳೆಲ್ಲ ತುಂಬಾ ಆಸಕ್ತಿಯಿಂದ ಬರ್ತಾ ಇದ್ದಾರೆ. ಈ ಒಂದು ಉಡುಪಿಯ ಉತ್ಸವ, ಪರ್ಯಾಯ ಉತ್ಸವ ನಮ್ಮ ವೇದವರ್ಧನ ತೀರ್ಥರ ಒಂದು ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ. ನಾವು ಈಗಾಗಲೇ ಹೇಳಿದ್ದೇವೆ, ಅವರು ವೇದ ವರ್ಧನರಲ್ಲ, ವೇಗವರ್ಧನರು ಅಂತೇಳಿ ಅವರ ಅಭಿವೃದ್ಧಿ ಕಾರ್ಯದ ವೇಗವನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಬಹಳ ಉತ್ಸಾಹ ಉಳ್ಳವರಾಗಿದ್ದಾರೆ. ಅವರ ಈ ಪರ್ಯಾಯದ ಸಮಯದಲ್ಲಿ ಉಡುಪಿ ಕ್ಷೇತ್ರದ ಅಭಿವೃದ್ಧಿಯ ವೇಗ ಅದು ಇನ್ನಷ್ಟು ಜಾಸ್ತಿ ಆಗಲಿ. ಈಗಾಗಲೇ ಮೋದಿಯವರು ಬಂದಾಗ ನಾವು ಉಡುಪಿ ಕಾರಿಡಾರ್ನ ಒಂದು ಯೋಜನೆಯ ಬಗ್ಗೆ ಪ್ರಸ್ತಾಪವನ್ನು ಕೂಡ ಮಾಡಿದ್ದೇವೆ. ಅದರ ಮುಂದುವರಿಕೆಯನ್ನು ಶೀರೂರು ಮಠದ ಪರ್ಯಾಯದಲ್ಲಿ ಅವರು ಮುಂದುವರಿಸಿದರೆ ಉಡುಪಿ ಕ್ಷೇತ್ರದ ಇನ್ನಷ್ಟು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ. ಯಾರು ಪರ್ಯಾಯ ಪೀಠದಲ್ಲಿ ಇರ್ತಾರೆ ಅವರ ಒಂದು ಪೂರ್ಣ ಸಹಕಾರ, ಅವರ ಒಂದು ಪೂರ್ಣ ಉತ್ಸಾಹ ಇದ್ದರೆ ಕ್ಷೇತ್ರದ ಅಭಿವೃದ್ಧಿಯನ್ನು ನಾವು ಇನ್ನಷ್ಟು ಮಾಡಲಿಕ್ಕೆ ಸಾಧ್ಯವಿತ್ತು. ಈ ದೃಷ್ಟಿಯಲ್ಲಿ ನಮ್ಮ ವೇದವರ್ಧನ ತೀರ್ಥರ ನೇತೃತ್ವದಲ್ಲಿ ಉಡುಪಿ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿ.
ಇಲ್ಲ. ಉಡುಪಿಯ ಎಲ್ಲ ಜನರು ಸ್ವಾಗತ ಮಾಡಿಕೊಂಡು ಕರ್ಕೊಂಡು ಬಂದರು. ತುಂಬಾ ವಿಜೃಂಭಣೆಯಿಂದ ನಮ್ಮ DC ಅವರು ಇರ್ಬೋದು ಅಥವಾ ನಮ್ಮ ಯಶ್ಪಾಲ್ ಸುವರ್ಣ ಅವರು ಇರ್ಬೋದು, ತುಂಬಾ ಜವಾಬ್ದಾರಿ ವಹಿಸಿಕೊಂಡು ತುಂಬಾ ವಿಜೃಂಭಣೆಯಿಂದ ಸ್ವಾಗತ ಕರ್ಕೊಂಡು ಬಂದ್ರು ಎಲ್ಲ ಊರಿನವರೆಲ್ಲರೂ ಸೇರಿ. ಇವತ್ತು ಸ್ವಾಗತ ಆಯ್ತು, ಇನ್ನು ಇಲ್ಲೇ ಇರ್ತಾರೆ, ಇನ್ನು ನಾವಾಗಾದ್ರೆ ನಮ್ಮ ಮನೆಯಲ್ಲಿ ಕೂತ್ಕೊಳ್ಳುವ ಅಂತಲ್ಲ. ಸ್ವಾಗತ ಮಾಡಿ ಕರ್ಕೊಂಡು ಬಂದದ್ದು ಯಾಕೆ? ಇನ್ನು 2 ವರ್ಷ ಪರ್ಯಾಯ ಉಂಟು ಅಂತ. ಆಗ ಅವರು ಹೇಳಿದ್ರು, ಉಡುಪಿಗೆ 2 ವರ್ಷಕ್ಕೊಮ್ಮೆ ಪರ್ಯಾಯ, ಸ್ವಾಮಿಗಳಿಗೆ 14 ವರ್ಷಕ್ಕೊಮ್ಮೆ, ಉಡುಪಿಗೆ ಪ್ರತಿ 2 ವರ್ಷಕ್ಕೊಮ್ಮೆ ಪರ್ಯಾಯ ಉಂಟು ಅಂತ. ಹಾಗಾಗಿ ನಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ಎಕ್ಸ್ಪೀರಿಯನ್ಸ್ ಇರುವಂತದ್ದು ಯಾರಿಗೆ? ಉಡುಪಿಯ ಜನರಿಗೆ, ಕೃಷ್ಣ ಭಕ್ತರಿಗೆ. ಹಾಗಾಗಿ ಎಲ್ಲ ಕೃಷ್ಣ ಭಕ್ತರು ಸೇರಿ ಆ ಪರ್ಯಾಯವನ್ನು ನಡೆಸಬೇಕು. ಮತ್ತೆ ಹೆಗ್ಡೆಯವರು ಕೂಡ ವಿಶೇಷವಾಗಿ ನಗರಾಲಂಕಾರದಲ್ಲಿ ಅನೇಕ ಭಾಗವನ್ನು ಅವರು ವಹಿಸಿಕೊಂಡಿದ್ದಾರೆ. ಈ ರೀತಿ ಆಗ್ಬೋದು ಅಂತೆಲ್ಲ ಅವರು ತುಂಬಾ ಸಜೆಷನ್ ಎಲ್ಲ ಕೊಟ್ಟಿದ್ದಾರೆ. ಅಂತೂ ನೀವೆಲ್ಲ ಕೃಷ್ಣ ಭಕ್ತರು ಸೇರಿ ಈ ಪರ್ಯಾಯವನ್ನು ನಡೆಸಬೇಕು. ಕೃಷ್ಣನ ಆರಾಧನೆ ಮಾಡಿದಾಗ ನಮ್ಮ ಧರ್ಮ ಉಳಿಲಿಕ್ಕೆ ಸಾಧ್ಯ. ನಾವು ನಿಸ್ವಾರ್ಥವಾಗಿ ಕೃಷ್ಣನನ್ನು ಹಿಡ್ಕೊಂಡ್ರೆ, ಈ ಕಾಳಿಂಗ ಮರ್ದನ ಕೃಷ್ಣ ಬಾಲವನ್ನು ಎತ್ತಿ ಹಿಡಿದಿದ್ದಾನೆ, ತಲೆ ಮೇಲೆ ಕುಳಿತಿದ್ದಾನೆ. ಏನು ಸಂದೇಶ ಅಂತ ಕೇಳಿದ್ರೆ, ಈ ಕೃಷ್ಣ ನೀರಿನ ಒಳಗೆ ಹೋದಾಗ ಕಾಳಿಂಗ ಬಾಲದಿಂದ ಕೃಷ್ಣನನ್ನು ಸುತ್ತಿಕೊಂಡ. ಹಾವುಗಳ ಸ್ವಭಾವ ಹಾಗೇನೆ, ಫಸ್ಟ್ ಸುತ್ತಕೊಳ್ಳುದು, ನಂತರ ಕಚ್ಚಲಿಕ್ಕೆ ಬರುದು. ಉಪದ್ರ ಮಾಡ್ಲಿಕ್ಕೆ ಬಂದದ್ದು ಯಾರು ಕೇಳಿದ್ರೆ ಆ ಕಾಳಿಂಗನೇ. ಆದ್ರೆ ಕಾಳಿಂಗನ ಬಾಯಿ ನಾವು ಮಾಡುದಿಲ್ಲ, ಸುಮ್ಮನೆ ಕುತ್ಕೊಳ್ಳ ಯಾರಿಗ ತಲೆಗೆ ಹೊಡಿತೇವೆ, ನಾನು ಮಾಡಿದಲ್ಲ, ನನ್ನ ಕೈ ಮಾಡಿದ್ದು ಅಂತ. ಅದೇ ರೀತಿ ಕಾಳಿಂಗನ ಬಾಯಿ ಕಚ್ಚಲಿಕ್ಕೆ ಬಂದದ್ದು. ಅದಕ್ಕೋಸ್ಕರ ಪರಮಾತ್ಮ ಅದಕ್ಕೆ ಶಿಕ್ಷೆ ಕೊಟ್ಟ. ಅಪರಾಧಿಗಳಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟ, ಸರಿಯಾಗಿ ತಲೆ ಮೇಲೆ ತುಳಿದ, ತುಳಿದು ತುಳಿದು ಶಿಕ್ಷೆ ಕೊಟ್ಟ. ಆದ್ರೆ ನಿರಪರಾಧಿಗಳನ್ನು ಯಾರು ಪರಮಾತ್ಮನನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರು ಆ ಬಾಲ ಆ ಬಾಲವನ್ನು ಕೃಷ್ಣ ಏನ್ ಮಾಡಿದ? ಎತ್ತಿ ಹಿಡಿದ. ಹೀಗೆ ನಾವೆಲ್ಲ ಕೃಷ್ಣ ಭಕ್ತರನ್ನೂ ಕೂಡ ಪರಮಾತ್ಮ ಎತ್ತಿ ಹಿಡಿಬೇಕು, ಎಲ್ಲ ದುಷ್ಟ ಜನರನ್ನು ತುಳಿದು ಹಾಕಬೇಕು. ಅದಾಗ್ಬೇಕು ಅಂತ ಹೇಳಿದ್ರೆ ನಾವು ಕೃಷ್ಣನ ಆರಾಧನೆ ಮಾಡಬೇಕು. ಹಾಗಾಗಿ ತಾವೆಲ್ಲರೂ ವಿಶೇಷವಾಗಿ ಶಿರೂರು ಪರ್ಯಾಯದಲ್ಲಿ ಎಲ್ಲರಿಗೆ ಮುಕ್ತ ಅವಕಾಶ ಉಂಟು ಬಂದು ಕೃಷ್ಣನ ಸೇವೆ ಮಾಡಲಿಕ್ಕೆ. ಅನೇಕ ಜನರು ಬೇರೆ ಬೇರೆ ದೇಶಗಳಿಂದ ಪ್ರದೇಶಗಳಿಂದ ಬಂದು ಕೃಷ್ಣನ ಸೇವೆ ಮಾಡ್ಲಿಕ್ಕಿದ್ದಾರೆ. ಆದ್ರೆ ಅವರೆಲ್ಲ ಒಂದು ಕಂಪ್ಲೇಂಟ್ ಹೇಳ್ತಾರೆ, ಅಲ್ಲ ನಾವು ಬರ್ತೇವೆ, ಬಂದಾಗ ಯಾರು ನಮ್ಮನ್ನು ವಿಚಾರಣೆ ಮಾಡುವವರಿಲ್ಲ ಅಂತ, ಚಾ ಕೇಳುವುದಿಲ್ಲ, ಕಾಫಿ ಕೇಳುವುದಿಲ್ಲ ಅಂತ. ಯಾರು ವಿಚಾರಣೆ ಮಾಡುದು? ನಾವೆಲ್ಲ ಕೃಷ್ಣ ಭಕ್ತರು ವಿಚಾರಣೆ ಮಾಡಬೇಕು. ಹಾಗೆ ತಾವೆಲ್ಲರೂ ಬಂದು ಕೃಷ್ಣ ಮಠದಲ್ಲಿದ್ದು ಆ ಕೃಷ್ಣ ಭಕ್ತರ ಸೇವೆಯೂ ಮಾಡಬೇಕು, ತನ್ಮೂಲಕ ಆ ಕೃಷ್ಣನ ಸೇವೆ ಮಾಡಬೇಕು ಅಂತ ಹೇಳುತ್ತಾ ಆ 2 ವರ್ಷ ನಿಮ್ಮ ಪರ್ಯಾಯ. ಹಾಗಾಗಿ ತಾವೆಲ್ಲ ಕೃಷ್ಣ ಭಕ್ತರು ಸೇರಿ ಆ ಪರ್ಯಾಯವನ್ನು ನೆರವೇರಿಸಿ ಕೃಷ್ಣ ವಿಠಲ ಮುಖ್ಯ ಪ್ರಾಣರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳುತ್ತಾ ಎಲ್ಲರಿಗೆ ಪರಮಾತ್ಮ ವಿಶೇಷ ಅನುಗ್ರಹ ಅಂತ ಹೇಳುತ್ತಾ ಶ್ರೀಕೃಷ್ಣ ಅರ್ಪಣ.
ಮಾಲಾರ್ಪಣೆಯನ್ನು ಮಾಡ್ತಾರೆ. ಜೊತೆ ಜೊತೆಗೆ ಭಕ್ತಿ ಸಂಗೀತ ಕಾರ್ಯಕ್ರಮ ಶುಭಾರಂಭಗೊಳ್ಳುತ್ತದೆ. ಈವರೆಗೆ ನಡೆದ ಕಾರ್ಯಕ್ರಮವನ್ನು ಕ್ಷೇತ್ರದ ಆರಾಧ್ಯ ದೇವರು ಅನಂತೇಶ್ವರ ಚಂದ್ರಮೌಳಿ
ಪರ್ಯಾಯ. ಹಾಗಾಗಿ ಅನುಭವ ಮತ್ತು ಉತ್ಸಾಹ ಎರಡೂ ಕೂಡ ಸೇರಿದ್ದು ಅವರ ನೇತೃತ್ವದಲ್ಲಿ ಈ ಒಂದು ಅವರಿಗೆ ಹಸ್ತಾಂತರವಾಗತಕ್ಕಂಥ ಪರ್ಯಾಯ. ನಮ್ಮ ಮಠದ ದೇವರು ವಿಠ್ಠಲ ದೇವರು, ಶೀರೂರು ಮಠದ ದೇವರು ಕೂಡ ವಿಠ್ಠಲ ದೇವರು. ಅದು ಸಹೋದರ ಪರ್ಯಾಯ ಎಂಬುದಾಗಿ ಹಿಂದಿನವರು ಅವರು ಗುರುತಿಸಿದ್ದಾರೆ. ಯಾಕೆಂದರೆ ನಮ್ಮ ಪರಂಪರೆಯಲ್ಲಿ 300 ವರ್ಷಗಳ ಹಿಂದಿನ ಸ್ವಾಮಿಗಳು.